ನಾನು ತಂದಿದ್ದು ಒಂದು ನಾಲ್ಕೈದು ತಂದೆ ಅಷ್ಟೇ ಸ್ಟಾರ್ಟಿಂಗ್ ಮಾಡ್ಬೇಕಾರೆ. ಒಂದು ಮೂವತ್ತರಿಂದ ನಲ್ವತ್ತು ಕರುಗಳು ಇದೆ ಈಗಲೇ. ಈ ನಮ್ಮದೇ ಓನ್ ಬ್ರೀಡ್ ಕರುಗಳು ಇವೆಲ್ಲ, ನಮ್ಮ ಓನ್ ಹಸುಗಳು. ಒಂದೊಂದೇ ಹಂತವಾಗಿ ಹೋಗಬೇಕು, ಕರುಗಳ್ನ ಸಾಕಬೇಕು. ಕರುಗಳು ಸಾಕಿರೇ ಲಾಭ. ಈಗ ಒಂದೇ ಒಂದು ಹಸು ನೋಡಿ, ನಾನು ಯಾವತ್ತೂ ನಾನು ತೊಳೆದಿಲ್ಲ. ಇಷ್ಟು ದಿನ ಆಗಿದೆ ನೋಡಿ, ಒಂದು ವರ್ಷ ಆಗಿದೆ ಅನಿಸುತ್ತೆ. ಸುಮಾರು ಒಂದು ಅರವತ್ತರಿಂದ ಎಂಬತ್ತು ಸಾವಿರದವರೆಗೂ ತಿಂಗಳಿಗೆ ಆದಾಯ ಮಾಡ್ಕೋಬೋದು. ತಾಳ್ಮೆ ಮುಖ್ಯ ಸರ್ ಇದರಲ್ಲಿ. ತಾಳ್ಮೆ ಇದ್ದರೆ ಮಾತ್ರ ಸಕ್ಸಸ್ ಆಗಕ್ಕೆ ಸಾಧ್ಯ. ನಮಗೆಲ್ಲ ಇವೆಲ್ಲ ಹಂಡ್ರೆಡ್ ರುಪೀಸ್ ಕರುಗಳು. ಇದು ಕೆಸಿನವ ಅಂತ ಸರ್, ಒಳ್ಳೆ ಮಿಲ್ಕಿಂಗ್ ಕೆಪಾಸಿಟಿ ಇದ್ರ ತಂದೆದಿದೆ. ಇದು ಒಂದೂವರೆ ತಿಂಗಳಷ್ಟೇ ಇದು ಕರು.
ಇದ್ರ ಫಾದರ್ದು ರಿಸಲ್ಟ್ ಎಷ್ಟಿದೆ ಅಂದರೆ ಹನ್ನೆರಡು ಸಾವಿರ ಪರ್ ಲ್ಯಾಕ್ಟೇಷನ್ ಇದೆ ಸರ್. ಹೈನುಗಾರಿಕೆಯಲ್ಲಿ ಒಬ್ಬ ರೈತ ಸಕ್ಸಸ್ ಆಗಬೇಕು ಅಂದರೆ ಕರುಗಳ್ನ ಸಾಕೊಂಡು ಸಾಕೊಂಡು ಹಸುಗಳ್ನ ಮಾಡ್ಕೊಂಡು ಹೋಗ್ಬೇಕು ಸರ್.
ಸರ್, ನನಗೆ ಚಿಕ್ಕ ವಯಸ್ಸಿನಿಂದನೂ ಹಸುಗಳು ಅಂದರೆ ತುಂಬ ಇಷ್ಟ ಇತ್ತು. ಹಿಂಗೆ ಏನೋ ಒಂದು ಮಾಡ್ಕೊಂತ ಮಾಡ್ಕೊಂತ ಬಂದೆ. ಈ ನಮ್ಮದೇ ಓನ್ ಬ್ರೀಡ್ ಕರುಗಳು ಇವೆಲ್ಲ, ನಮ್ಮ ಓನ್ ಹಸುಗಳು ಎಲ್ಲ ಕರುಗಳು. ನಾನು ತಂದಿದ್ದು ಒಂದು ನಾಲ್ಕೈದು ತಂದೆ ಅಷ್ಟೇ ಸ್ಟಾರ್ಟಿಂಗ್ ಮಾಡ್ಬೇಕಾರೆ. ಎಲ್ಲ ನನ್ನ ಓನ್ ಕರುಗಳಿದೆ. ನಂದು ಅರೌಂಡ್ ಈಗ ನಲ್ ಒಂದು ಮೂವತ್ತರಿಂದ ನಲ್ವತ್ತು ಕರುಗಳು ಇದೆ ಈಗಲೇ. ಹೈನುಗಾರಿಕೆಯಲ್ಲಿ ಏನು ಗೊತ್ತಾ, ಈಗ ಹಸುಗಳು ಒಂದು ಹಸು ತರ್ತಾರೆ ಅನ್ಕೊಳ್ರಿ, ಒಂದು ಲಕ್ಷ ಆಗುತ್ತೆ ಎರಡು ಲಕ್ಷ ಆಗುತ್ತೋ ಗೊತ್ತಿಲ್ಲ. ಹಸು ತಂದಾಗ ಮೂರು ತಿಂಗಳು ಚೆನ್ನಾಗಿ ಹಾಲು ಬರ್ತವೆ. ಈಗ ಆಮೇಲೆ ಹಾಲು ಬರಲ್ಲ. ಡ್ರೈಲಿ ಡ್ರೈ ಪೀರಿಯಡಲ್ಲಿ ತುಂಬಾ ಸಮಸ್ಯೆ ಆಗ್ತವೆ. ಅವಕ್ಕೆ ಫೀಡ್ ಕೊಡಬೇಕು. ಈ ಸ್ಟಾರ್ಟಿಂಗಲ್ಲೇ ನಾವು ದುಡ್ಡು ತರ್ತಾರೆ, ಹಸುಗಳು ಚೆನ್ನಾಗಿರ್ತವೆ. ಕೊನೆಗೆ ಮಿಡ್ಲು ಟೈಮಲ್ಲಿ ಮತ್ತು ಡ್ರೈ ಪೀರಿಯಡಲ್ಲಿ ತುಂಬ ಹಸು ಲಾಸ್ ಮಾಡ್ತಾರೆ. ಹಸು ಯಾಕೆ ಲಾಸ್ ಆಗ್ತವೆ ಅಂದರೆ ಅವಕ್ಕೆ ಫೀಡ್ ಕೊಡೋಕ್ಕಾಗಲ್ಲ, ಅವಕ್ಕೆ ಆದಾಯ ಬರ್ತಾರಲ್ಲ. ಆವಾಗ ಏನು ಮಾಡಬೇಕು, ಒಂದೊಂದೇ ಹಂತವಾಗಿ ಹೋಗಬೇಕು. ಕರುಗಳ್ನ ಸಾಕಬೇಕು. ಕರುಗಳು ಸಾಕಿರೇ ಲಾಭ. ಹಸುಗಳಲ್ಲಿ ಜಾಸ್ತಿ ಹಾಲಲ್ಲಿ ಬರ್ದೋ ಹೋದ್ರೆ ಕರುಗಳಲ್ಲಿ ಲಾಭ ಮಾಡ್ಕೊಂಡು ಹಸುಗಳಲ್ಲಿ ನಾವು ಸೇಲ್ ಮಾಡ್ಕೊಂಡ್ರೆ ಲಾಭ ಉಂಟು ಸರ್.
ಈ ಥರ ಪೆಡಾಕ್ ಸಿಸ್ಟಮ್ ಮಾಡಿದ್ರಲ್ಲ, ಏನಕ್ಕೆ ಸರ್ ಇದು?
ಸರ್, ಪೆಡಾಕ್ ಸಿಸ್ಟಮ್ಮು ಈಗ ಲೇಬರು ಡಿಪೆಂಡೆಂಟ್ ಕಮ್ಮಿ ಇರುತ್ತೆ. ಯಾಕೆಂದರೆ ಬೆಳಗಿಂದ ಸಂಜೆವರೆಗೂ ಈಗ ನಾನೇ ಒಬ್ಬ ಹಸು ಮಾಡಿದ್ದೀನಿ ಅನ್ಕೊಳ್ರಿ, ಎಲ್ಲೂ ಹೋಗಲ್ಲ. ಬೆಳಗಿಂದ ಈಗ ಅದಕ್ಕೆ ಮೇವು ಹಾಕಬೇಕು, ಮತ್ತು ನೀರು ಕುಡಿಸ್ಬೇಕು, ಮತ್ತು ಹಿಡ್ಕೊಂಬರ್ಬೇಕು, ಕಟ್ಟಬೇಕು, ತೊಳಿಬೇಕು, ಮತ್ತು ಗಲೀಜು. ಈಗ ಒಂದೇ ಒಂದು ಹಸು ನೋಡಿ, ನಾನು ಯಾವತ್ತೂ ನಾನು ತೊಳೆದಿಲ್ಲ. ಇಷ್ಟು ದಿನ ಆಗಿದೆ ನೋಡಿ, ಒಂದು ವರ್ಷ ಆಗಿದೆ ಅನಿಸುತ್ತೆ. ಮೋಸ್ಟ್ಲಿ ನಾನೇ ಏನಾರು ಬೇಜಾರಾದರೆ ಮಾತ್ರ ನಾನು ತೊಳೆಯಪ್ಪ ಅಂತೀನಿ ಅಷ್ಟೇ. ಅದು ಏನೋ ಒಂದು ಸತಿ ಏನೋ, ಅದು ಬಿಟ್ಟರೆ ಯಾವತ್ತೂ ನಾನು ತೊಳಸಿಲ್ಲ. ಒಂದೇ ಒಂದು ಗಲೀಜು ಮಾಡ್ಕೊಳಲ್ಲ. ನೀವು ಕಟ್ಟಿ, ನೀವು ಒಂದು ಯಾವ್ದಾರ ಒಂದು ಫಾರಮಿಗೆ ಹೋಗಿ ಕಟ್ಟಿ, ನೀವು ಬೇಕಾದ್ರೆ ಕಟ್ಟಿರೋ ಹಸುಗಳು ನೋಡಿ, ದಿನಾ ನೀರು ಇಡ್ತಿರ್ತಾರೆ. ಕೆಚ್ಚಲು ಬಾವು ಜಾಸ್ತಿ ಆಗ್ತವೆ. ಕೆಚ್ಚಲು ಬಾವು ಸಮಸ್ಯೆ ಭಾರಿ ಆಗ್ತವೆ. ಯಾಕೆ ಹೇಳಿ? ಅದಕ್ಕೆ ನರಕ್ಕೆ ಡ್ಯಾಮೇಜ್ ಮಾಡೋದು ಬೇರೆ ಥರದ್ದು, ಇದಕ್ಕೆ ಇಮ್ಯುನಿಟಿ ಬಿಲ್ಡಪ್ ಆಗಿರ್ತವೆ. ಹಂಗಾಗಿ ಹಸುಗಳು ಈ ಬಾಡಿ ಹೆಲ್ತ್ ಸ್ಕೋರ್ ಚೆನ್ನಾಗಿದ್ದರೆ, ಎಲ್ಲ ಇದ್ದಿದ್ರೆ ಯಾವುದೇ ಥರದಾದ ಯಾವುದೇ ಥರ ಪ್ರಾಬ್ಲಮ್ ಆಗಲ್ಲ
ಹೈನುಗಾರಿಕೆ ಲಾಭ ಇದೆ ಸರ್.
ಸರ್. ಇದೆ, ಲಾಭ ಇದೆ ಖಂಡಿತ. ಅಂದರೆ ಬಟ್ ದುಡುಕಿ ಜಾಸ್ತಿ ನಾವು ಏನೋ ಉತ್ಸಾಹದಿಂದ ಹೋಗಿ, ಈಗ ಎಲ್ಲೋ ಒಂದು ಯಾರೋ ಒಬ್ಬರು ಇಂಜಿನಿಯರೋ ಡಾಕ್ಟ್ರು ಯಾರೋ ಒಬ್ಬರು ಎಲ್ಲ ಬೇರೆಯವರು ತುಂಬ ದುಡ್ಡು ಇರುತ್ತೆ, ಸ್ಟಾರ್ಟಿಂಗೇ ತಂದು ಎಲ್ಲ ಒಂದೊಂದು ಲಕ್ಷ ಎರಡೆರಡು ಲಕ್ಷಕ್ಕೆ ತರ್ತಾರೆ. ತಂದು ಒಂದು ಸತಿ ಕೆಲವೊಂದು ಸತಿ ಪ್ರಾಬ್ಲಮ್ ಆಗಿ ನಾನೂ ಅನುಭವಿಸಿದ್ದೀನಿ. ಕೆಲವೊಂದು ಹಸುಗಳು ನನ್ನ ಕಣ್ಣೆದುರಿಗೆ ಸತ್ತೋಗಿದ್ದಾವೆ, ಒಂದು ಹುಚ್ಚುನಾಯಿ ಕಡ್ದು ಸತ್ತೋಯ್ತು. ಕೆಲವೊಂದು ಅದನ್ನೆಲ್ಲ ಸಹಿಸ್ಕೋಬೇಕು. ಸಮಾಧಾನ, ತಾಳ್ಮೆ ಮುಖ್ಯ ಸರ್ ಇದರಲ್ಲಿ. ತಾಳ್ಮೆ ಇದ್ದರೆ ಮಾತ್ರ ಸಕ್ಸಸ್ ಆಗೋಕ್ಕೆ ಸಾಧ್ಯ. ತಾಳ್ಮೆ ಇಲ್ಲದೆ ಹೋದರೆ ಆಗೋಕ್ಕಾಗಲ್ಲ ಸರ್.
ಒಬ್ಬ ರೈತ ಅವ್ನು ಒಂದ್ ಎರಡು ಹಸು ತಂದು ಅದರಲ್ಲಿ ಒಂದು ಹತ್ತು ಹಸು ಇಂಪ್ರೂವ್ ಮಾಡ್ಕೊಂಡ್ರೆ ಎಷ್ಟು ಆದಾಯ ಗಳಿಸ್ಬೋದು?
ಸರ್, ಅವನು ಹತ್ತು ಹಸ ತಂದ್ರೆ ಎರಡೇ ಹಸುವಿನಿಂದ ಅವನು ಒಂದು ಎರಡು ವರ್ಷ ಮೂರು ವರ್ಷ ಬೇಕು. ಆ್ಯಕ್ಚುಲಿ ಏಕ್ದಮ್ಮು ನೀವು ಶ್ರೀಮಂತರಾಗ್ತೀನಿ ಅಂದರೆ ಯಾವುದೇ ಕಾರಣಕ್ಕೆ ಹೈನುಗಾರಿಕೆಯಲ್ಲಿ ಆಗಲ್ಲ.
ಯಾಕೆಂದರೆ ನಿಧಾನಕ್ಕಾಗಿ ಕರುಗಳಿಂದ ಹೆಚ್ಚೆತ್ಕೊಂಡು ಎಲ್ಲ ಮಾಡ್ಕೊಂಡು ಹೋದರೆ ಸುಮಾರು ಒಂದು ಅರವತ್ತರಿಂದ ಎಂಬತ್ತು ಸಾವಿರದವರೆಗೂ ತಿಂಗಳಿಗೆ ಆದಾಯ ಮಾಡ್ಕೋಬೋದು. ಯಾಕೆಂದರೆ ನಾನು ಹೇಳ್ಬೋದು ಎರಡು ಲಕ್ಷ ಸಿಗುತ್ತೆ, ಮೂರು ಲಕ್ಷ ಸಿಗುತ್ತೆ, ಅಷ್ಟೊಂದು ಸಿಕ್ಕಕ್ಕೆ ಆದಾಯ ಆಗಲ್ಲ. ಬಟ್ ಭಾರಿ ತಾಳ್ಮೆ ಬೇಕು. ನೀಟಾಗಿ ಮಾಡ್ಕೊಂಡು ತಾಳ್ಮೆಯಿಂದ ಮಾಡ್ಕೊಂಡು ಒಂದು ಮೂರು ವರ್ಷ ನಾಲ್ಕು ವರ್ಷದಿಂದ ಮಾಡ್ಕೊಂಡು ಹೋದರೆ ಸಿಗುತ್ತೆ ಸರ್.
ಈಗ ಹೈಯೆಸ್ಟ್ ಅಂದ್ರೆ ಒಂದೊಂದು ಹಸು ಎಷ್ಟೆಷ್ಟು ಕೊಡ್ತವೆ?
ಸರ್ ನಂದು ಹದಿನಾಲ್ಕು ಲೀಟ್ರು ಹದಿನೈದು ಲೀಟ್ರ್ವರೆಗೂ ಕೊಡ್ತಾಯಿದ್ದಾವೆ ಅಷ್ಟೇ. ಹಾಂ, ಓನ್ ಬ್ರೀಡ್ ಕರುಗಳು ನಾವು. ಯಾಕೆಂದರೆ ನಾವು ಹೇಳ್ಬೋದು ಇಪ್ಪತ್ತು ಲೀಟ್ರ್ ಇಪ್ಪತ್ತೆರಡು ಲೀಟ್ರು, ಹದಿನಾಲ್ಕು ಹದಿನೈದು ಲೀಟ್ರ್ ಹೈಯೆಸ್ಟು ಸರ್.
ಕರುಗಳನ್ನ ಯಾವ ತರ ಮೇಂಟೈನ್ ಮಾಡ್ತೀರಾ?
ಡೇ ಫೈಯಿಂದ ನಮಗೆ ಇದನ್ನು ಕೋಳಿ ಮೊಟ್ಟೆ, ಹಾಲು ಪೌಡ್ರು, ಕಾಫ್ ಸ್ಟಾರ್ಟರ್ ಅಂತ ಬರುತ್ತೆ, ಕಾಫ್ ಸ್ಟಾರ್ಟ್ರಿಂದ ಸ್ಟಾರ್ಟ್ ಮಾಡ್ಕೊತೀವಿ ಪರ್ಸೆಂಟ್.
ಸೆಮೆನ್ ಎಲ್ಲ ಹೆಂಗ್ ಹಾಕ್ತೀರಾ ಸರ್?
ನಮ್ಮದು ಅಕ್ಷಯಕಲ್ಪದಲ್ಲೇ ಸೆಮೆನ್ನು ಕೊಡ್ತಾರೆ. ನಮ್ಮಲ್ಲಿ ಒಳ್ಳೊಳ್ಳೆ ಬ್ರೀಡ್ಗಳು ಇಂಪ್ರೂವ್ ಮಾಡ್ಕೊಂಡಿದ್ದಾರೆ ಅಕ್ಷಯಕಲ್ಪದಲ್ಲೇ, ಒಳ್ಳೊಳ್ಳೆ ಚೆನ್ನಾಗಿ ಇದು ಮಾಡ್ಕೊಂಡು ನಮಗೆಲ್ಲ ಇವೆಲ್ಲ ಹಂಡ್ರೆಡ್ ರುಪೀಸ್ ಕ ಕರುಗಳು.
ಹಾ
ಹಾಂ, ವೆಟರ್ನರಿ ಸರ್ವೀಸು ಅಕ್ಷಯಕಲ್ಪದಲ್ಲೇ ಕೊಡ್ತಾರೆ, ನಮಗೆ ಚೆನ್ನಾಗಿ ಸರ್ವೀಸ್ ಇದೆ.
ಸರ್, ಇದ್ಯಾವ ಬ್ರೀಡ್ ಸರ್ ಇದು?
ಇದು ಕೆಸಿನವ ಅಂತ ಸರ್.
ಹಾ
ಹಾಂ ಸರ್, ಒಳ್ಳೆ ಮಿಲ್ಕಿಂಗ್ ಕೆಪಾಸಿಟಿ ಇದ್ರ ತಂದೆದಿದೆ.
ಹಾ
ನಮ್ಮದು ಓನ್ ಬ್ರೀಡ್ ಹಸುಗಳಿಗೆ ಕೊಟ್ಟರೆ ತುಂಬ ಚೆನ್ನಾಗಿ ಹಾಲು ಮಿಲ್ಕಿಂಗ್ ಬರುತ್ತೆ ಅಂತ ಅಕ್ಷಯಕಲ್ಪದಲ್ಲೇ ತುಂಬ ಇದು ಮಾಡಿ ಕೊಡಿಸ್ತಾರೆ ಸರ್.
ಹಾ ದೊಡ್ಡಾದ್ಮೇಲೆ ಎಷ್ಟು ಕೊಡ್ತವೆ ಇಂಥ ಕರುಗಳು?
ಸರ್ ಇದೆಲ್ಲ ಟ್ವೆಂಟಿ ಅಬೌಟ್ ಟ್ವೆಂಟಿ ಮೇಲೆ ಇದ್ದಾವೆ. ಓನ್ಲಿ ಒನ್ ಟೈಮಿಗೆ ಒನ್ ಟೈಮಿಗೆ ಒನ್ ಅಬೌಟ್ ಟ್ವೆಂಟಿ ಮೇಲೆ ಕೊಡ್ತೇವೆ ಸರ್.
ಹಾ
ನಮ್ಮಲ್ಲಿ ಈಗೆಲ್ಲ ನೈ ಅರೌಂಡ್ ನಮಗೆ ಟೆನ್ ಲೀಟರ್ಸ್ ಮೇಲೆ ಎಬೋವ್ ಇರೋದು.
ಹಾ
ಈಗ ಇವೆಲ್ಲ ಹಸುಗಳು ಅದರಿಂದ ಜನ್ರೇಷನ್ ತ್ರೀ ಫೋರ್ ಆಗಿರೋದ್ರಿಂದ ನಮಗೆ ಟ್ವೆಂಟಿ ಮೇಲೆ ತಗೋಬೇಕು.
ಒನ್ ಒನ್ ಟೈಮ್ಗೆ ಟ್ವೆಂಟಿ ಕೊಡೋದು.
ಒನ್ ಟೈಮ್ ಒನ್ ಟೈಮಿಗೆ ಟ್ವೆಂಟಿ ಮೇಲೆ ತಗೋಬೇಕು ನಾವು ಸರ್.
ಹಾ ಹಾ
ಆವಾಗ ತಗೊಂಡ್ರೆ ನಾವು ಹೈನುಗಾರಿಕೆಯಲ್ಲೇ ಸಕ್ಸಸ್ ಸರ್.
ಇದು ಎಲ್ಲ ಹಸುಗೂ ಕೊಡ್ಬೋದಾ ಇದು?
ಹೌದು, ಕೊಡ್ಬೋದು.
ಕರುಗಳಿಗೆ ಎಕ್ಸ್ಟ್ರಾ ಕೇರ್ ಮಾಡ್ಬೇಕಾ?
ಎಕ್ಸ್ಟ್ರಾ ಕೇರ್ ಮಾಡಬೇಕು. ಎಕ್ಸ್ಟ್ರಾ ಕೇರ್ ಮಾಡ್ಕೊಂಡ್ರೆ ಚಂದ. ಮೂರು ತಿಂಗಳವರೆಗೂ ನೀವು ಏನು ಹಾಲು ಕೊಡ್ತೀರಾ, ಏನು ಫೀಡ್ ಕೊಡ್ತೀರಾ. ಇದು ಒಂದೂವರೆ ತಿಂಗಳಷ್ಟೇ ಇದು ಕರು ನೋಡಿ ಹೆಂಗಿದೆ ಸರ್.
ಹಾ ಹಾ ಇದಕ್ಕೆ ಡೈಲಿಗೆ ಎಷ್ಟು ಲೀಟರ್ ಬಿಡ್ತಾ ಇದೀರಾ?
ಡೈಲಿ ಒಂದು ಆರರಿಂದ ಏಳು ಎಂಟು ಲೀಟ್ರ್ವರೆಗೂ ಕೊಡ್ತೀವಿ ಈ ಕೋಳಿ ಮೊಟ್ಟೆ ವಿತ್ತು
ಹಾ ಇಂಥ ಕರುಗಳನ್ನ ಡೆವಲಪ್ ಮಾಡೋದು ಎಷ್ಟು ಹೈನುಗಾರಿಕೆಲಿ ಎಷ್ಟು ಇಂಪಾರ್ಟೆಂಟ್?
ಸರ್. ಹೈನುಗಾರಿಕೆಯಲ್ಲಿ ಇದರಲ್ಲಿ ತಿಳ್ಕೊಂಡಿರೋ ಹೈನುಗಾರಿಕೆಯಲ್ಲಿ ಇದಕ್ಕೆ ಪೌಡ್ರ್ ನಮ್ಗೆ ವಿತ್ತು ಕೈಲೇ ಹೋಗುತ್ತೆ ನಮ್ಮ ಬಂಡವಾಳ. ಆದರೂ ಏನಂದರೆ ಕರುಗಳು ಈಗ ನಾವು ಏನು ಬೆಳೆಸ್ಕೊಂತೀವಿ ಮುಂದೆ ನಮಗೆ ಒಳ್ಳೆ ಹೈನುಗಾರಿಕೆಯಲ್ಲಿ ಪ್ರಾಫಿಟಬಲ್, ಇದೇ ಪ್ರಾಫಿಟಬಲ್ ನಮಗೆ. ಹೇಳ್ಬೋದು ಕೆಲವೊಂದು ಸತಿ ಈಗ ನಮ್ಮ ಕರುಗಳಲ್ಲಿ ಲಾಸ್ ಬರುತ್ತೆ, ಅದು ಬರುತ್ತೆ, ಇದು ಬರುತ್ತೆ ಅಂತ. ಬಟ್ ಕರುಗಳು ಏನು ನಾವು ಹೈನುಗಾರಿಕೆಯಲ್ಲಿ ನಾವು ಸಾಕೊಂಡು ಮಾಡ್ಕೊತೀವಿ, ಅದರಿಂದ ನಮಗೆ ಒಳ್ಳೆ ಆದಾಯ ಸರ್.
ಕರು ಹಾಕುವಾಗ ಪ್ರಾಬ್ಲಮ್ ಆಗಲ್ವಾ ಇಂಥದ್ದೇನು ದೊಡ್ಡ ಕರು ಇರ್ತಾವಲ್ಲ?
ಇಲ್ಲ ಇಲ್ಲ ಇಲ್ಲ, ಹಸುಗಳ ಮೇಲೆ ಡಿಪೆಂಡ್ ಆಗ್ತವೆ ಸರ್. ಎರಡನೇ ಕರ ಮೂರನೇ ಕರಿಗೆ ಕ ಇದಕ್ಕೆ ಹಾಕ್ತಾರಲ್ಲ ಹಸುಗಳಿಗೆ, ಅವಕ್ಕೆ ಹಾಕಬೇಕು.
ಹಾ
ಫಸ್ಟಿನ ಬ್ರೀಡಿಗೆ ಯಾವತ್ತೂ ನೀವು ಹಸುಗೆ ಪಡ್ಡೆಗಳಿಗೆ ಯಾವುದೇ ಅದರಲ್ಲಿ ಜರ್ಸಿ ಕೊಡಿಸ್ಬೇಕು ನಮ್ಗೆ. ಯಾಕೆಂದರೆ ಕೆಲವೊಂದು ಸತಿ ನಮ್ಮ ಹಸುಗಳಲ್ಲಿ ಎಚ್ ಎಫ್ ಕೊಡಿಸಿ ಕೆಲವೊಂದು ಸತಿ ಬರ್ಬೇಕಾದ್ರೆ ಆ ಹಸುಗಳಲ್ಲಿ ಕರುಗಳು ದಪ್ಪಾಗಿರ್ತವೆ, ಆ ಹಿಂದ್ಗಡೆಯಲ್ಲಿ ನರುಗಳು ನರು ಡ್ಯಾಮೇಜ್ ಆಗ್ತವೆ ಹಸುಗಳಿಗೆ. ಹೆಂಗಾಗಿ ನಮ್ದು ಹಸುಗಳು ಯಾಕೆಂದರೆ ಹೆಲ್ತಿಯಾಗಿದ್ದಾವೆ, ನಮ್ದು ಯಾವುದೇ ಥರದಾದ ಆ ಥರ ಪ್ರಾಬ್ಲಮ್ ಆಗಲ್ಲ ಸರ್.
ಸರ್ ಇದು ಫಾದರ್ ಚೇಂಜ್ ಸರ್. ಇದು ಇದು ಎ ಬಿ ಎಸ್ ಅಲ್ಲಿ ಬ್ರಾವೋ ಅಂತ ಸರ್ ಇದ್ರ ಫಾದರು. ಇದು ಎ ಬಿ ಎಸ್ ಅಲ್ಲಿ ಕೆಸಿನೋವಾ ಅಂತ ಸರ್, ಎರಡು ಫಾದರು. ಬಟ್ ಚೆನ್ನಾಗಿ ಗ್ರೌತ್ ಆಗ್ತಾ ಇದೆ ಸರ್. ಚೆನ್ನಾಗಿ ಫೀಡಿಂಗ್ ಎಲ್ಲ ಚೆನ್ನಾಗಿ ಕೊಡ್ತಾ ಇದ್ದಾರೆ ಸರ್. ಹೈನುಗಾರಿಕೆಯಲ್ಲಿ ಒಬ್ಬ ರೈತ ಸಕ್ಸಸ್ ಆಗಬೇಕು ಅಂದರೆ, ಅವನಿಗೆ ಆ ಫಾರಮ್ ಅಭಿವೃದ್ಧಿ ಆಗಬೇಕು ಅಂದರೆ ಕರುಗಳ್ನ ಸಾಕೊಂಡು ಸಾಕೊಂಡು ಹಸುಗಳ್ನ ಮಾಡ್ಕೊಂಡು ಹೋಗ್ಬೇಕು ಸರ್. ಅವ್ನು ಒಂದೇ ಸಲ ಹಸುಗಳಿಗೆ ಬಂಡವಾಳ ಹಾಕ್ತಿರ್ತಾರೆ. ಈ ಕೆಲವು ರೈತರೆಲ್ಲ ಏನು ಮಾಡ್ತಾರೆ ಅಂದರೆ, ಈರೋಡು ಮತ್ತು ಚಿಂತಾಮಣಿ ಈ ಕಡೆ ಸೈಡ್ ಹಸ ತರ್ತಾರೆ. ಅವು ಈಗ ಒಂದು ಎಂಟು ತಿಂಗಳು ಗಬ್ಬದ ಗಬ್ಬದ ಹಸುಗಳ್ನೇ ತರ್ತಾರೆ. ಅವು ನೈಂಟಿ ಪರ್ಸೆಂಟ್ ಈ ಕಡೆ ಹೊಂದ್ಕೊಳಲ್ಲ ಸರ್, ವೆದರ್ ಅಡ್ಜಸ್ಟ್ ಆಗಲ್ಲ. ಅವು ನೈಂಟಿ ಪರ್ಸೆಂಟ್ ಈ ಕಡೆ ಬಂದು ಅವಕ್ಕೆ ತೈಲೇರಿಯಾ ಸ್ಟಾರ್ಟ್ ಆಗುತ್ತೆ. ಹಂಗಾಗಿ ಇಲ್ಲಿ ಅವರೇ ಓನಾಗಿ ಬ್ರೀಡಿಂಗ್ ಮಾಡಿಸ್ಕೊಂಡು ಒಳ್ಳೊಳ್ಳೆ ತಳಿಗಳನ್ನ ಆಯ್ಕೆ ಮಾಡಿ, ಹೆಚ್ಚು ಹಾಲು ಕೊಡುವಂಥ ತಳಿಗಳನ್ನ ಆಯ್ಕೆ ಮಾಡಿ ಅವ್ರ ಫಾರಮ್ ಅಭಿವೃದ್ಧಿ ಮಾಡ್ಕೊಳೋದು ಸೂಕ್ತ ಸರ್.